ವಿಶೇಷ ಚೇತನರಿಗಾಗಿ ಸಮಗ್ರ ಆರೈಕೆ, ಬೆಂಬಲ ಮತ್ತು ಚಿಕಿತ್ಸೆ ಕಾರ್ಯಕ್ರಮ ಹಾಗೂ ವಿಶೇಷ ಸ್ವಸಹಾಯ ಸಂಘಗಳು.
ಅಂಧಕಾರವನ್ನು ಸೂರ್ಯನಾಶ. ಕಷ್ಟಗಳನ್ನು ನುಂಗಿ ಬೇಗ ಹಾದಿಯಲ್ಲಿ ಇಂದು ನಮ್ಮನೇನು ನಡೆಸು ಕಂಗಳಲ್ಲಿ.
ಸಹಕಾರದೊಂದಿಗೆ ಇಲ್ಲಿ ನಮ್ಮ ನಂಜನಗೂಡು ತಾಲೂಕಿನ ವಿಶೇಷ ಚೇತನರ ಸ್ವಸಹಾಯ ಸಂಘ ಹಾಗೂ ವಿಕಲಚೇತನರ ಕಲ್ಯಾಣ ಇಲಾಖೆ ಹಾಗೂ ಸ್ಥಳೀಯ ಸಂಘ ಸಂಸ್ಥೆಗಳ ಒಂದು ಸಹಕಾರದೊಂದಿಗೆ ಇವತ್ತು ನಾವು ವಿಶ್ವ ಅಂತಾರಾಷ್ಟ್ರೀಯ ದಿನಾಚರಣೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಪ್ರಾಸ್ತಾವಿಕ ನುಡಿಯನ್ನು ಸಂಕ್ಷಿಪ್ತವಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟು ನಾವು ವಿಶೇಷ ಚೇತನರಿಗಾಗಿ 1996ರಿಂದ ನಾವು ಸೇವೆಯನ್ನ ಸಲ್ಲಿಸ್ಕೊಂಡು ಬರ್ತಾ ಇದ್ವಿ. ಮೊದಲನೇ ಹಂತದಲ್ಲಿ ಮಾನಸಿಕ ಅಸ್ವಸ್ಥರಿಗೆ ಪ್ರಾರಂಭ ಮಾಡಿದ್ವಿ. ನಂತರ 2007ರಲ್ಲಿ ಕಣ್ಣು ಕಾಣದೇ ಇರ್ತಕ್ಕಂಥವರಿಗೆ ಸೇವೆಯನ್ನ ಪ್ರಾರಂಭ ಮಾಡುವಂಥದ್ದು. ತದನಂತರ 2014ರಲ್ಲಿ CP ಮಕ್ಕಳು, ಸೆರೆಬ್ರಲ್ ಪಾಲ್ಸಿ ಇರ್ತಕ್ಕಂಥ ಮಕ್ಕಳುಗಳಿಗೆ ಮತ್ತು ಸ್ಪೀಚ್ ಥೆರಪಿ ಇರ್ತಕ್ಕಂಥ ಮಕ್ಕಳುಗಳಿಗೆ ಆವಾಗ ಕಮೆನ್ಸ್ ಮಾಡಿದ್ವಿ. ನಂತರ 2018ರಿಂದ ನಾವು 21 ತರದ ವಿಶೇಷ ಚೇತನರಿಗೆ ಸೇವೆಯನ್ನು ನೀಡಬೇಕು ಅಂತ ಹೇಳಿ ನಾವು ಮೈಸೂರು ಜಿಲ್ಲೆ ಮತ್ತು ಕೊಡಗು ಜಿಲ್ಲೆ ಎರಡೂ ಜಿಲ್ಲೆಗಳಲ್ಲಿ ನಮ್ಮ ಕಾರ್ಯಕ್ಷೇತ್ರವನ್ನು ವಿಸ್ತಾರ ಮಾಡಿದ್ವಿ. ಸೊ ನಮ್ಮಲ್ಲಿ 4 ಹಂತಗಳಲ್ಲಿ ಸೇವೆಯನ್ನು ಸಲ್ಲಿಸಿದ್ವಿ. ಒಂದು ವೈದ್ಯಕೀಯವಾಗಿ ಮತ್ತು ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಅವರಿಗೆ ಪುನರ್ವಸತಿಯನ್ನು ನೀಡಿ ಅವರನ್ನು ಮುಖ್ಯವಾಹಿನಿಗೆ ತರ್ತಕ್ಕಂಥದ್ದು ನಮ್ಮ ಒಂದು ಉದ್ದೇಶ ಆಗಿದೆ. ಈ
ನನಗೆ ಆಹ್ವಾನ ನೀಡಿದಂಥವ್ರಿಗೆ ಈ ಒಂದು ಕಾರ್ಯಕ್ರಮದ ಆಯೋಜಕರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸ್ತಾ, ಇವತ್ತಿನ ದಿನ ಅಂತಾರಾಷ್ಟ್ರೀಯ ವಿಶೇಷ ಚೇತನರ ದಿನಾಚರಣೆ ಕಾರ್ಯಕ್ರಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಅವರು ಆಯೋಜನೆ ಮಾಡಿದ್ದಾರೆ. ಬಹಳ ಉತ್ತಮವಾಗಿರ್ತಕ್ಕಂಥ ಸಮಾಜಮುಖಿ ಕಾರ್ಯಕ್ರಮ. ಈಗಾಗಲೇ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಅವರು ಅವರ ಸೇವೆ ಏನಿದೆ ಎಲ್ಲವನ್ನೂ ಕೂಡ ಪ್ರಾಸ್ತಾವಿಕ ನುಡಿಯಲ್ಲಿ ರಮೇಶ್ ಸರ್ ಹೇಳಿದ್ದಾರೆ. 1996ರಿಂದ ಈ ಒಂದು ವಿಶೇಷ ಚೇತನರ ಒಂದು ಆರೈಕೆ, ಬೆಂಬಲ, ಅವ್ರಿಗೆ ವೈದ್ಯಕೀಯ ಸೇವೆ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲ ಕೂಡ ಬೆಂಬಲ ಕೊಡ್ತಾ ಬಂದಿದೆ. ಸೊ ಮೈಸೂರು ಭಾಗದಲ್ಲಿ ಇಡೀ ಜಿಲ್ಲೆಯಲ್ಲಿ ಈ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮಾಡ್ತಾ ಇದ್ದಾರೆ. ತುಂಬ ತುಂಬ ಧನ್ಯವಾದಗಳು ತಿಳಿಸ್ತಾ, ವಿಶೇಷ ಚೇತನರ ಒಂದು ಅವಕಾಶಗಳನ್ನು ನಾವು ಕೊಡಬೇಕು, ಅವ್ರಿಗೆ ಗಟ್ಟಿ ಧ್ವನಿಯಾಗಿ ನಾವು ಕೂಡ ನಿಲ್ಲಬೇಕು. ಅವರು ಸಮಾಜದಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ಸಾಧನೆ ಮಾಡುವಂತಹ ಒಂದು ಪ್ರೋತ್ಸಾಹನ ಕೂಡ ನಾವು ಕೊಡಬೇಕು, ಅವ್ರಿಗೆ ಜೊತೆ ಬೆಂಬಲವಾಗಿ ನಿಲ್ಲಬೇಕು. ಇಂಥ ಒಂದು ಕಾರ್ಯಕ್ರಮಗಳನ್ನು ಮಾಡಿ ಅವರಿಗೆ ಮಾನಸಿಕ ಸ್ಥೈರ್ಯ ತುಂಬಬೇಕು, ಬೆಂಬಲ ಕೊಡಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕಾರ್ಯಪ್ರವೃತ್ತರಾಗಬೇಕು. ಸಮಾಜದಲ್ಲಿ ಇಂಥ ಒಂದು ಎಲ್ಲರಿಗೂ ಕೂಡ, ಕಟ್ಟಕಡೆ ವ್ಯಕ್ತಿಗಳು ಕೂಡ ಸಾಮಾಜಿಕ ನ್ಯಾಯ.
ನಾವು ಆವಾಗ ಅಲ್ಲಿ ಇಲ್ಲಿ ಸುತ್ತಿ ಮಾತ್ರೆ ತಂದು ದುಡ್ಡು ಕೊಡಲಿಲ್ಲ. ಈಗ ನಮ್ಗೆ ಚೆನ್ನಾಗಿ ಮಾತ್ರೆ ಕೊಡ್ತಾರೆ, ತಿಂಗಳ ತಿಂಗಳ ಎಲ್ಲ ಅನುಕೂಲವಾಗದ ಸರ್ ನಮ್ಗೆ.
ಎಷ್ಟು ಜನ ಸದಸ್ಯರಿದ್ದಾರೆ ಸಂಘದಲ್ಲಿ?
12 ಸೀಟ್ ಅವೆ ಸರ್.
ಎಷ್ಟು?
12.
12 ಸೀಟ್.
ಹ್ಞೂ.
ಸಭೆಗೆಲ್ಲ ಬರ್ತಾರಾ? ಮೀಟಿಂಗಿಗೆಲ್ಲ ಬರ್ತಾರಾ?
ಬರ್ತಾರೆ, ಬಂದು ಮೀಟಿಂಗ್ ಮಾಡ್ಕೊಂಡು ಎಲ್ಲ ಹೋಯ್ತಾರೆ. ಆದರೂ ನಾವು ಸಂಘ ಮಾಡೋದಕ್ಕಿಂತ ಹೆಚ್ಚಾಗಿ ನಮಗೆ ಮಾತ್ರೆಗಳ ಸೌಲಭ್ಯ ಕೊಡ್ತಾರಲ್ಲ, ಅದು ನಮ್ಗೆ ತುಂಬ ಸಂತೋಷ ಆಗದ ಸರ್. ಹ್ಞೂ. ನಾವೇನಂದ್ರೆ ಇವ್ರನ್ನ ಹೊಸ ವರ್ಷಕ್ಕೆ ಒಂದ್ಸತಿ ಎಲ್ಲಾರು ನಮ್ಮನ್ನ ಟ್ರಿಪ್ ಕರ್ಕೊ ಹೋಗಿ ಅಂತ ಕೇಳ್ಕೊತಾವೆ ಸರ್.
ಪರಿಚಯ ಹೇಳ್ಬೇಕು ಅಂತಂದ್ರೆ, ಅವರು ನಾನು ಎಜುಕೇಶನ್ ಮಾಡ್ಕೊಂಡು ಬಂದು ಊರಲ್ಲಿದ್ದಾಗ ಅವರನ್ನು ಪರಿಚಯ ಆದರು. ಅವರು ನನ್ನ ತಗೋಗಿ ಒಂದು ಸಂಸ್ಥೆ ಅಂತ, NAB ಸಂಸ್ಥೆ ಅಂತ ಇದೆ, ಅಲ್ಲಿ ನನ್ನ ಜಾಯಿನ್ ಮಾಡಿದ್ರು. ಅಲ್ಲಿ 4 ವರ್ಷ ಓದಿ ನಂತರ ಜಾಬ್ ಮಾಡ್ಲಿಕ್ಕೆ ಏನು ಮಾಡಬೇಕು ಅಂತ ಹೇಳಲಿಕ್ಕೆ ಯೋಚನೆ ಮಾಡ್ತಿದ್ದಾಗ ಅವಾಗ ಫ್ಯಾಕ್ಟ್ರಿಗಳಿಗೆ ಹೋದೆ. ಅಲ್ಲಿ ಯಾರೂ ಕೆಲಸ ಕೊಡಲಿಲ್ಲ. ಕಣ್ಣು ಕಾಣಿಸಲ್ಲ, ಏನು ಮಾಡ್ತಾನೆ ಇವನು, ಹಾಗೆ ಹೀಗೆ ಅಂತ ಹೇಳ್ತಿದ್ರು. ಅವಾಗ ನನ್ನ ಮನಸ್ಸು ಬಂತು, ನಮ್ಮದೇ ಎಜುಕೇಶನ್ ಮಾಡಿದ್ರೆ ನಮ್ಮ ರಿಸರ್ವೇಷನ್ ಏನಿರ್ತದೆ ಅದ್ರ ತನಕ ನಾವು ಹೋಗ್ಬೋದಲ್ಲ ಅಂತೇಳಿ ಮತ್ತೆ ನಾನು ಎಜುಕೇಶನ್ ಫೀಲ್ಡ್ಗೆ ಬಂದೆ. ಎಜುಕೇಶನ್ ಫೀಲ್ಡಿಗೆ ಬಂದು ನಾನು ನಮ್ಮದೇ ಆದ ಒಂದು ರೈಟ್ ಅಂತ ಇರ್ತದೆ, ಅದು ಓದ್ಕೊಂಡು ಮತ್ತೆ ಕಾಲೇಜಲ್ಲಿ ಹೋಗಿ ಸ್ಟಡಿ ಮಾಡಿಕೊಂಡು ಈಗ ಸರ್ಕಾರದಲ್ಲಿ ಏನು ರಿಸರ್ವೇಷನ್ ಇದೆ ಅದರಂತೆ ನಾನು ಎಕ್ಸಾಮ್.
ನಾನು ಹೇಳ್ಬೇಕು ಅಂತಂದ್ರೆ, ಸಾಧನೆ ನ್ಯೂನತೆ ಅನ್ನೋದು ಬರೀ ನಾವು ನ್ಯೂನತೆ ಕಣ್ಣು ಕಾಣಿಸಲ್ಲ ಅಥವಾ ಕಿವಿ ಕೇಳಿಸಲ್ಲ ಅಥವಾ ಕಾಲಿಲ್ಲ ಅಂತ ನಾವು ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದು. ಯಾರು ಪ್ರತಿಭೆಗೆ ಕೊರತೆ ಇರಲ್ಲ, ಅವ್ರದ್ದೇ ಆಸಕ್ತಿ, ಅವ್ರದ್ದೇ ಒಂದು ಪ್ರತಿಭೆ ಇರ್ತದೆ. ಅದನ್ನ ಹೊರಗೆ ಗುರುತಿಸಬೇಕು. ಆ ಗುರುತಿಸಿದಾಗ ಅವರು ಸಮಾಜದ ಮುಖ್ಯವಾಹಿನಿಗೆ ಬಂದು ಅವರು ಯಾರಿಗೂ ಏನು ಕಮ್ಮಿ ಇಲ್ಲ ಅನ್ನೋ ರೀತಿ ಸಾಧನೆ ಮಾಡ್ತಾರೆ ಅಂತ.
ಸಬಲೀಕರಣ ಇಲಾಖೆ ವತಿಯಿಂದ ಸರ್ಕಾರ ಹಲವಾರು ಸೌಲಭ್ಯಗಳನ್ನ ಕೊಡ್ತಾ ಬರ್ತಾ ಇದೆ. ಮೊದಲನೆಯದಾಗಿ ವಿಕಲಚೇತನರಿಗೆ UDID card. ಹಿಂದೆ 1995ರ ಅಂಗವಿಕಲರ ಅಧಿನಿಯಮದ ಪ್ರಕಾರ ಸರ್ಕಾರ 7 ವಿಧದಲ್ಲಿ ಅಂಗವಿಕಲತೆಯನ್ನ ಗುರುತು ಮಾಡಿತ್ತು. ದೈಹಿಕ, ಬುದ್ಧಿಮಾಂದ್ಯ, ಮಾನಸಿಕ, ಕುಷ್ಠರೋಗ ನಿವಾರಿತ, ವಾಕ್ಶ್ರವಣ, ಅಂಧತ್ವ, ಬಹುವಿಧ, ಇಷ್ಟು ವಿಧದಲ್ಲಿ ಸರ್ಕಾರ, ಭಾರತ ಸರ್ಕಾರ ಗುರುತಿಸಿತ್ತು. ತದನಂತರ 2016ರಲ್ಲಿ ವಿಶ್ವಸಂಸ್ಥೆಯ ಪ್ರಕಾರ ಅಂಗವಿಕಲರ ಅಧಿನಿಯಮದ ಹಕ್ಕುಗಳ ವರ್ಗೀಕರಣ ಮಾಡಿ 7 ವಿಧದಲ್ಲಿರುವಂತಹ ಅಂಗವಿಕಲತೆಯನ್ನ 21 ವಿಧದಲ್ಲಿ ಗುರುತಿಸಿದೆ. ಆಸಿಡ್ ದಾಳಿಗೆ ಒಳಗಾಗೋರು ಅಂದ್ರೆ ಈಗ ಗಂಡ ಹೆಂಡತಿ ಜಗಳ ಆಗಿರುತ್ತೆ, ಕೆಲವರು ಪ್ರೀತಿಸಿರ್ತಾರೆ, ಅಂಥವ್ರು ಪ್ರೀತಿಸಿಲ್ಲ ಅಂದ್ಬಿಟ್ಟು ಆಸಿಡ್ ಎರಚ್ತಾರೆ. ಅದು ಅವ್ರ ನಂತರ ಸಮಾಜದ ಮುಖ್ಯವಾಹಿನಿ ಬರೋದು ತುಂಬಾ ಕಷ್ಟ ಆಗುತ್ತೆ. ಅಂಥವ್ರನ್ನು ಕೂಡ ಈಗ ಅಂಗವಿಕಲತೆಗೆ ಸೇರಿಸಿದೆ. ಮತ್ತೆ ಸಿಕಲ್ ಸೆಲ್ ಕಾಯಿಲೆ, ಮತ್ತೆ ಥೆಲೆಸ್ಮೇರಿಯಾ, ಹಿಮೋಫೀಲಿಯಾ, ಇವೆಲ್ಲ ರಕ್ತಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು. ಇದನ್ನು ಕೂಡ ವಿಶ್ವಸಂಸ್ಥೆಯ ಪ್ರಕಾರ ಹಾಗೂ ನಮ್ಮ ಭಾರತ ಸರ್ಕಾರ 2016ರ ಅಂಗವಿಕಲರ ಅಧಿನಿಯಮದ ಪ್ರಕಾರ 21 ವಿಧದಲ್ಲಿ ಅಂಗವಿಕಲತೆಯನ್ನು ಸೇರಿಸಿದೆ. ಹಿಂದೆ ನಮ್ಮ ಕರ್ನಾಟಕ ಸರ್ಕಾರ ಅಂಗವಿಕಲರ ಗುರುತಿನ ಚೀಟಿ ಅಂತ ಕೊಡ್ತಾ ಇತ್ತು. ಈಗ ಭಾರತದಾದ್ಯಂತ ಎಲ್ಲಾ ವಿಶೇಷ ಚೇತನ, ಎಲ್ಲಾ ರಾಜ್ಯದಲ್ಲಿರುವಂತಹ ಎಲ್ಲಾ ವಿಶೇಷ ಚೇತನರಿಗೂ ಕೂಡ UDID card ಅಂದ್ರೆ unique disability ID card ಅಂದ್ರೆ ವಿಶಿಷ್ಟ ಗುರುತಿನ ಚೀಟಿಯನ್ನ ಕೊಡ್ತಾ ಬರ್ತಾ ಇದೆ. ಈಗಾಗಲೇ ನಮ್ಮ ನಂಜನಗೂಡು ತಾಲೂಕಿನಲ್ಲಿ, ನಮ್ಮ ತಾಲೂಕಿನಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು BRW ಪ್ರತಿ ಪಂಚಾಯತಿಗೆ ಒಬ್ಬರಂತೆ ಇರ್ತಾರೆ. ಇವ್ರನ್ನ ಸರ್ಕಾರ ಗೌರವಧನ ಆಧಾರದ ಮೇಲೆ ನೇಮಕ ಮಾಡಿ ವಿಕಲಚೇತನರು ವಿಕಲಚೇತನರಿಗೋಸ್ಕರ ಒಂದು ಕೆಲಸವನ್ನ ಮಾಡ್ತಾ ಇದೆ. ನಮ್ಮ ತಾಲೂಕಿನಲ್ಲಿ ಇದುವರೆಗೆ 4200 UDID ಕಾರ್ಡ್ಗಳನ್ನ ನಮ್ಮ VRW ಮೂಲಕ ಹಾಗೂ ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕ, ಸ್ವಾಮಿ ವಿವೇಕಾನಂದ ಸಂಸ್ಥೆಯ ಮೂಲಕ UDID ಕಾರ್ಡ್ನ ನಾವು ವಿಶೇಷ ಚೇತನರಿಗೆ ಮಾಡಿಸ್ಕೊಡ್ತಾ ಇದ್ದೀವಿ. UDID card ಅನ್ನ ಹೇಗೆ ಪಡ್ಕೋಬೇಕು ಅಂದ್ರೆ, ಮೊದಲನೇದಾಗಿ ತಾವು ಆನ್ಲೈನ್ ಮೂಲಕ ನಿಮ್ಮ ಆಧಾರ್ ಕಾರ್ಡ್ ಮತ್ತೆ ನಿಮ್ಮ ಭಾವಚಿತ್ರ, ನಿಮ್ಮ ಫೋಟೋ, ನಿಮ್ಮ ಮೊಬೈಲ್ ಇಷ್ಟನ್ನು ತಗೊಂಡು ನಿಮ್ಮ ಹತ್ತಿರದ ಮೊಬೈಲ್ ಕಂಪ್ಯೂಟರ್ ಸೆಂಟರ್ಗೆ ಹೋದ್ರೆ UDID ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. UDID card apply ಮಾಡಿದ ನಂತರ ಅಕ್ನಾಲಜ್ಮೆಂಟ್ ತಗೊಂಡು ನಿಮ್ಮ ಹತ್ತಿರದ ತಾಲೂಕು ಮಟ್ಟದ ಆಸ್ಪತ್ರೆಗೆ ಹೋಗಿ UDID ಕಾರ್ಡನ್ನ ಸಂಬಂಧಪಟ್ಟ ತಜ್ಞರಿಗೆ ತೋರಿಸಿದ್ರೆ ಅವರು UDID ಕಾರ್ಡ್ನ ಮಾಡಿಕೊಡ್ತಾರೆ. ನಮ್ಮ ನಂಜನಗೂಡು ತಾಲೂಕಲ್ಲಿ ಮೂಳೆಗೆ ಸಂಬಂಧಪಟ್ಟ ತಜ್ಞ ವೈದ್ಯರಾದ ಡಾಕ್ಟರ್ ಹರಿಪ್ರಸಾದ್ ಅವರಿದ್ದಾರೆ, ಮತ್ತೆ ನರಕ್ಕೆ ಸಂಬಂಧಪಟ್ಟ ತಜ್ಞ ವೈದ್ಯರಾದ ಡಾಕ್ಟರ್ ಮಧುಸೂದನ್ ಅವರಿದ್ದಾರೆ, ಮತ್ತೆ ಅಂಧರು ಅಂದ್ರೆ ದೃಷ್ಟಿಹೀನರು, ಕಣ್ ಕಾಣದೇ ಇರುವಂತವ್ರಿಗೆ ಡಾಕ್ಟರ್ ವಿಜಯ ನರಸಿಂಹ ಇದ್ದಾರೆ. ನಂಗೆ 1,500 ಬರ್ತಾ ಇದೆ, ನಂಗೆ ಬರೀ 800 ಬರ್ತಾ ಇದೆ. ಈ ತರ ಎಲ್ಲ ನಿಮ್ಮ ಪ್ರಶ್ನೆಗಳಿರುತ್ತೆ. ನಮ್ಮಲ್ಲಿ ಭಾರತ ಸರ್ಕಾರ ಹೇಳಿದಾಗೆ 21 ಡಿಸೆಬಿಲಿಟಿಗೆ ಒಂದೊಂದು ವಿಧದಲ್ಲಿ ಪೆನ್ಷನ್ನ ಕರ್ನಾಟಕ ಸರ್ಕಾರ ಕೊಡ್ತಾ ಇದೆ. ಅದರಲ್ಲಿ 100ಕ್ಕೆ 40%ಕ್ಕಿಂತ ಹೆಚ್ಚಿಗೆ ಇರುವಂತಹ ವಿಕಲಚೇತನರಿಗೆ ನಮ್ಮಲ್ಲಿ 800 ರು ಮಾಶಾಸನ, 40%ಕ್ಕಿಂತ ಹೆಚ್ಚಿಗೆ ಇರೋರಿಗೆ 800 ರು ಮಾಶಾಸನವನ್ನು ಕೊಡ್ತಾ ಇದ್ವಿ. ಅದರಲ್ಲಿ 75%ಕ್ಕಿಂತ ಒಳಗಿರಬೇಕು. ಮತ್ತೆ ಅವನ ಅಂಗವಿಕಲತೆ.
ಅಂತಾರಾಷ್ಟ್ರೀಯ ವಿಶೇಷ ಚೇತನರ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತೇನೆ. ಈಗಾಗಲೇ ರಂಗಸ್ವಾಮಿಯವರು ಸಾಕಷ್ಟು ವಿವರಗಳನ್ನು ನಿಮಗೆ ತಲುಪಿಸಿದ್ದಾರೆ. ನಿಮಗೆ ಸರ್ಕಾರದಿಂದ ಸಿಗಬಹುದಂತಹ ಸೌಲಭ್ಯಗಳು ಮತ್ತು ಅವುಗಳನ್ನ ಹೇಗೆ ನೀವು ಪಡ್ಕೊಳ್ಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ. ಇದು ಸರ್ಕಾರ ಕೊಡ್ತಕ್ಕಂತಹ ಏನು ಸಹಾಯ ಇದೆ, ಅದನ್ನ ನೀವು ನಮ್ಮ ಹಕ್ಕು ಅಂತೇಳಿ ತಿಳ್ಕೊಂಡು ಪಡ್ಕೊಳ್ಬೇಕು. ಇದರಲ್ಲಿ ಯಾವುದೇ ಒಂದು ವಿಧವಾದಂತಹ ಸಂಕೋಚ ಇರಬಾರದು. ಮತ್ತೆ ಏನು ವಿಶೇಷ ಚೇತನರು ಅವರಿಗೆ ಎಲ್ಲಾ ರೀತಿಯ ಒಂದು ಹಕ್ಕುಗಳು ಜೊತೆಗೆ ಸೌಲಭ್ಯ ಪಡೆಯುವಂತ ಅಧಿಕಾರ ಇರುತ್ತೆ. ನೋಡಿ, ಈಗ ಸಾಧಕರು ಅಂತ ನಾವು ಹೇಳ್ತೀವಿ, ನಮ್ಮ ಸಮ್ಮುಖದಲ್ಲೇ ಈ ಒಂದು ಸಭಾಂಗಣದಲ್ಲೇ ವಿಶೇಷ ಚೇತನ ಸಾಧಕರು ಸಾಕಷ್ಟು ಜನ ಇದ್ದಾರೆ. ಈಗ ನನ್ನ ಪಕ್ಕದಲ್ಲೇ ಇರ್ಬೋದು ಶ್ರೀಯುತ ರಾಮರವರು, ಅವರ ಒಂದು ವಿಶೇಷ ಚೇತನದ ಒಂದು ಇದನ್ನ ಬದಿಗೊತ್ತಿ ಸಾಕಷ್ಟು ಡಿಗ್ರಿಗಳನ್ನ ಪಡ್ಕೊಂಡು ಇವತ್ತು ಸರ್ಕಾರಿ ನೌಕರರಾಗಿದ್ದಾರೆ. ಎಲ್ಲರಂತೆ ಸಾಮಾನ್ಯರಂತೆ ಅವರು ಕೂಡ ಒಂದು ಜೀವನವನ್ನ ನಡೆಸ್ತಾ ಇದ್ದಾರೆ. ಅದಕ್ಕಾಗಿ ದಯಮಾಡಿ ಬಂಧುಗಳು, ತಮ್ಮ ಮಕ್ಕಳಾಗ್ಲಿ ದೊಡ್ಡವರಾಗಿರ್ಲಿ, ಏನು ನಿಮ್ಮ ಒಂದು ಧೃತಿಗೆಡದೆ ನೀವು ಮುಂದೆ ಬಂದು ವಿದ್ಯಾಭ್ಯಾಸವನ್ನು ಪಡ್ಕೊಂಡು ಉನ್ನತ ಶಿಕ್ಷಣವನ್ನು ಪಡ್ಕೋಬೇಕು. ಮತ್ತು ಹಾಗೆ ಆಗಲೇ ಜಯಣ್ಣವರು ಮಾತಾಡಿದ್ರು, ಅವ್ರಿಗೆ ನಾನ್ಯಾರು ಅಂತ ಗೊತ್ತಿಲ್ಲ. ಆದ್ರೆ ನೋಡಿ, ಅವರು ವಯೋವೃದ್ಧರು, ಒಂದು ಪಂಚಾಯಿತಿಯ ಅಧ್ಯಕ್ಷರಾಗಿ.